YouTube short ವಿಡಿಯೋನ ಯೂಟ್ಯೂಬ್ಗೆ ಹೇಗೆ ಅಪ್ಲೋಡ್ ಮಾಡೋದಂತ ಹೇಳ್ಕೊಡ್ತೀನಿ. ಯೂಟ್ಯೂಬ್ಗೆ ಹೋಗಿ ಪ್ಲಸ್ ಸಿಂಬಲನ್ನು ಪ್ರೆಸ್ ಮಾಡಿ. ಅಲ್ಲಿ ವಿಡಿಯೋ ಸೆಕ್ಷನಲ್ಲಿ ನೀವು ಆಲ್ರೆಡಿ ಎಡಿಟ್ ಮಾಡಿರೋ ವಿಡಿಯೋ ಲಿಸ್ಟ್ ನಿಮಗೆ ಸಿಗುತ್ತೆ. ಅದರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ ನೀವು ಡನ್ ನೆಕ್ಸ್ಟ್ ಅಂತ ಕೊಡಿ. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಅಂತ ಕೊಡಿ. ಇಲ್ಲಿ ಆ್ಯಡ್ ಡೀಟೇಲ್ಸಲ್ಲಿ ಎಡಿಟ್ ಬಟನ್ ಪ್ರೆಸ್ ಮಾಡಿದರೆ ನಿಮಗೆ ವಿಡಿಯೋಗೆ ಸೆಲೆ ರಿಲೆವೆಂಟ್ ಆಗಿರೋ ಥಂಬ್ನೇಲ್ಸನ್ನು ಸೆಲೆಕ್ಟ್ ಮಾಡೋ ಆಪ್ಷನ್ ಇರುತ್ತೆ. ಅದನ್ನು ಸೆಲೆಕ್ಟ್ ಮಾಡಿ ಡನ್ ಅಂತ ಕೊಡಿ. ಅದಾದಮೇಲೆ ಟೈಟಲ್ನ ಶಾರ್ಟಾಗಿ ಯಾವ್ದಾದ್ರು ಸೆಲೆಕ್ಟ್ ಮಾಡಿರಿ. ಅದಾದಮೇಲೆ ವಿಸಿಬಿಲಿಟಿನಲ್ಲಿ ಪ್ರೈವೇಟ್ ಅಂತಲೇ ಸೆಲೆಕ್ಟ್ ಮಾಡಿಟ್ಟಿರ್ತೀನಿ. ಎಲ್ಲ ಸೆಟ್ಟಿಂಗ್ಸ್ ಮುಗಿದ ಮೇಲೆ ಪಬ್ಲಿಕ್ ಮಾಡಬೇಕು. ಇಲ್ಲಿ ನನ್ನ ಕಂಟೆಂಟಲ್ಲಿ ಯಾವುದೇ ಕಿಡ್ಸ್ ಕಂಟೆಂಟ್ ಇಲ್ಲ, ಸೊ ಇದನ್ನು no made it's not made for kids ಅಂತ ಸೆಲೆಕ್ಟ್ ಮಾಡಿದ್ದೀನಿ. ನನ್ನ ವೀಡಿಯೋಗೆ ರಿಲೆವೆಂಟ್ ಆಗಿರೋ ಓಲ್ಡ್ ಅಪ್ಲೋಡೆಡ್ ಆಗಿರೋ ಯಾವುದೋ ವೀಡಿಯೋದಿದ್ದರೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಅದಾದಮೇಲೆ ನಾ ಮಾನಿಟೈಸ್ ಆಗಿರೋರಿಗೆ ಪ್ರಾಡಕ್ಟ್ಸನ್ನು ಟ್ಯಾಗ್ ಮಾಡೋ ಆಪ್ಷನ್ಸ್ ಇರುತ್ತೆ. ಅದನ್ನು ಕೂಡ ನೀವು ಮಾನಿಟೈಸ್ ಆಗಿರೋರು ಸೆಲೆಕ್ಟ್ ಮಾಡಿ, ಆಗದೇ ಇರೋರು ಹಾಗೆ ಬಿಟ್ಬಿಡಿ. ಡನ್ ಅಂತ ಕೊಡಿ. Next allow video and audio remixing ಅಂತಿದೆ. ಅಲ್ಲಿ ನಿಮ್ಮ ವಿಡಿಯೋನ ಯಾರು ರೀ ಅಪ್ಲೋಡ್ ಮಾಡ್ಬೋದು, ಡೌನ್ಲೋಡ್ ಮಾಡಿ ಅಂತಿದ್ರೆ ನೀವು ಓನ್ಲಿ ಆಡಿಯೋ ರಿಮಿಕ್ಸಿಂಗ್ ಅಂತ ಸೆಲೆಕ್ಟ್ ಮಾಡಬೇಕು. ಪೇಯ್ಡ್ ಪ್ರಮೋಷನ್ ಏನೂ ಇಲ್ಲ, ಸೊ ಅದಕ್ಕೆ ನೋ ಅಂತ ಸೆಲೆಕ್ಟ್ ಮಾಡ್ತಿದ್ದೀನಿ. ಇದಾದಮೇಲೆ ಕಮೆಂಟ್ಸನ್ನು ಆನ್ ಅಂತ ಸೆಲೆಕ್ಟ್ ಮಾಡಿಟ್ಟಿದ್ದೀನಿ. ಸೊ ಬ್ಯಾಕ್ ಹೋಗಿ ಎಲ್ಲ ಕರೆಕ್ಟಾಗಿದೆಯಾ ಚೆಕ್ ಮಾಡಿ ಅಪ್ಲೋಡ್ ಶಾರ್ಟ್ ಅಂತ ಕೊಡಿ. ಈಗ ಯೂಟ್ಯೂಬಲ್ಲಿ ನಿಮ್ಮ ಶಾರ್ಟ್ ಅಪ್ಲೋಡ್ ಆಗ್ತಾ ಇದೆ. ಇದು ಅಪ್ಲೋಡ್ ಆಗೋ ಟೈಮಲ್ಲಿ ನೀವು ಯೂಟ್ಯೂಬ್ ಸ್ಟುಡಿಯೋ ಆ್ಯಪ್ಗೆ ಹೋಗಿ ಅಲ್ಲಿ ನೀವು ಕಂಟೆಂಟ್ ಅಂತ ಇದೆ, ಅಲ್ಲಿ ಹೋಗ್ಬಿಟ್ಟು ನಿಮ್ಮ ವಿಡಿಯೋ ಅಪ್ಲೋಡ್ ಆಗ್ತಾ ಇರೋದನ್ನು ನೋಡ್ಬೋದು. ಯೂಟ್ಯೂಬ್ ನಿಮ್ಮ ಕಂಟೆಂಟಲ್ಲಿ ಯಾವ್ದಾದ್ರು ವೈಲೇಷನ್ ಕಂಟೆಂಟ್ ಇದೆಯಾ ಅಂತ ಚೆಕ್ ಮಾಡ್ತಾ ಇರುತ್ತೆ. ಇಲ್ಲಿ ಎಡಿಟ್ ಬಟನ್ ಪ್ರೆಸ್ ಮಾಡಿಬಿಟ್ಟು ಅದರೊಳಗೆ ನಿಮಗೆ ರಿಲೆವೆಂಟ್ ಆಗಿರೋ ಎಲ್ಲ ಡೀಟೇಲ್ಸನ್ನು ಅಪ್ಲೋಡ್ ಮಾಡ್ತಾ ಹೋಗ್ಬೋದು. ನಾನು ಟೈಟಲನ್ನು ಡಿಸ್ಕ್ರಿಪ್ಷನನ್ನು ಆಲ್ರೆಡಿ ಟೈಪ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಅದನ್ನು ಇವಾಗ ಇಲ್ಲಿ ಮತ್ತೆ ಟೈಪ್ ಮಾಡಿ ತೋರಿಸಲ್ಲ, ಕಾಪಿ ಪೇಸ್ಟ್ ಮಾಡ್ಕೊತಿದ್ದೀನಿ. ಇಲ್ಲಿ ವಿಸಿಬಿಲಿಟಿನ ಇವಾಗ ಪಬ್ಲಿಕ್ ಮಾಡ್ಬೋದು. ಅದಾದಮೇಲೆ ನನ್ನ ವಿಡಿಯೋ ಯಾವ ಪ್ಲೇಲಿಸ್ಟ್ನಲ್ಲಿ ಬರುತ್ತೆ ಅಂತ ಸೆಲೆಕ್ಟ್ ಮಾಡ್ಕೋಬೋದು. ಆಡಿಯನ್ಸಿಗೆ ನಾನು ಸರ್ಚ್ ಮಾಡೋಕ್ಕೆ ಒಂದೇ ಥರ ಕಂಟೆಂಟು ಈಸಿ ಆಗುತ್ತೆ. ನೆಕ್ಸ್ಟ್ ಡನ್ ಅಂತ ಕೊಟ್ಟಾದಮೇಲೆ ಇಲ್ಲಿ ಮೋರ್ ಆಪ್ಷನ್ಸ್ ಇರುತ್ತೆ. ಇಲ್ಲಿ ನಿಮ್ಮ ವಿಡಿಯೋಗೆ ರಿಲೆವೆಂಟ್ ಆಗಿರೋ ಹ್ಯಾಶ್ ಟ್ಯಾಗ್ಸನ್ನು ಸೆಲೆಕ್ಟ್ ಮಾಡ್ಕೋಬೋದು. ಔಟ್ ಆಫ್ the topic hash ಟ್ಯಾಗ್ಸನ್ನು ಹಾಕೋಕ್ಕೆ ಹೋಗಬೇಡಿ, ಒಂದೇ ಹ್ಯಾಶ್ ಟ್ಯಾಗನ್ನು ಪದೇ ಪದೇ ಟೈಪ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ವಿಡಿಯೋ ಯಾವ ಕ್ಯಾಟಗರಿಲಿ ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಬ್ಯಾಕ್ ಅಂತ ಪ್ರೆಸ್ ಮಾಡಿ ಇಲ್ಲಿ ಸೇವ್ ಅಂತ ಆಪ್ಷನ್ ಕೊಡಿ. ಇವಾಗ ನಿಮ್ಮ ಯೂಟ್ಯೂಬ್ ಶಾರ್ಟ್ಸು ಸಕ್ಸಸ್ಫುಲ್ಲಾಗಿ ಯೂಟ್ಯೂಬ್ಗೆ ಅಪ್ಲೋಡ್ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಇದನ್ನು ಲೈಕ್ ಮಾಡಿ, ಪೇಜನ್ನು ಫಾಲೋ ಮಾಡಿ. Thank you so much.